ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತರಾಜ್ ಹಾಗೂ ಐ.ಟಿ.ಬಿ. ಟಿ ಸಚಿವರು ಹಾಗೂ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಶ್ರೀ ಪ್ರಿಯಾಂಕ್ ಎಂ ಖರ್ಗೆ ಜನ್ಮದಿನದ ಪ್ರಯುಕ್ತ ಅವರ ಅಭಿಮಾನಿ ಬಳಗ ವತಿಯಿಂದ ಜಿಮ್ಸ್ ಆಸ್ಪತ್ರೆ ಎದುರುಗಡೆ ರೋಗಿಗಳ ಹಾಗೂ ಅವರ ಕುಟುಂಬಸ್ಥರಿಗೆ ಬೆಡ್ ಶೀಟ್ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಿದ್ದರು. ಈ ಸಂದರ್ಭದಲ್ಲಿ ರಾಜೀವ್ ಜಾನೆ, ಸಂದೇಶ್ ಕಮಕ್ನೂರ್, ಡಾಕ್ಟರ್ ಉಸ್ಮಾನ್ ಬೇಗ ಹಾಗೂ ಇನ್ನಿತರು ಹಾಜರಿದ್ದರು.
ಕರ್ನಾಟಕ ಕಂಡ ಅಪರೂಪ ವ್ಯಕ್ತಿಯಾದಂಥ ನಮ್ಮ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರ 47ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತು ನಮ್ಮ ಜಿಮ್ಸ್ ಆಸ್ಪತ್ರೆಯಲ್ಲಿ ಈ ಚಳಿಗಾಲ ಹೆಚ್ಚಾಗಿರೋದ್ರಿಂದ ಆ ಪೇಷಂಟ್ ಜೊತೆಗೆ ಬಂದು ಅವರ ತಾಯಿ ತಂದೆ ಆಗಿರ್ಬೋದು, ಬಂಧು ಬಳಗದವರು ಅತಿ ಹೊರಗಡೆ ಭಾಳ ಚಳಿಲಿಂದ ನರಳುತ್ತಿದ್ದನ್ನು ಕಂಡು ಇವತ್ತು ನಮ್ಮ ಡಾಕ್ಟರ್ ಸಾಹೇಬರು, ರಾಜೀವ್ ಜಾನೆ ಅವರು ಮತ್ತು ನಮ್ಮ ಸಂದೇಶ್ ಕಮಕನೂರ್ ಅವರು, ಅಶೋಕ್ ವೀರ್ನಾಯಕ್ ಅವರು ಮತ್ತು ಎಲ್ಲರೂ ಕೂಡ ಪ್ರಿಯಾಂಕ್ ಖರ್ಗೆ ಅವರ ಅಭಿಮಾನಿಗಳು, ಗೆಳೆಯರ ಬಳ ಅರುಣ್ ಅವರು ಕೂಡಿ ಇವತ್ತು ಖರ್ಗೆ ಸಾಹೇಬರ ಕನಸು ಏನದ ಅಂತಂದರೆ, ಮೊದಲನೇದಾಗಿ ಗುಲ್ಬರ್ಗದ ಜನ ಆರೋಗ್ಯವಂತಿರಬೇಕು ಮತ್ತು ಅವರು ನನ್ನ ಹುಟ್ಟುಹಬ್ಬಕ್ಕೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡೋದು, ವೇಸ್ಟ್ ಮಾಡೋದು ಬಂದ್ ಮಾಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಒಳ್ಳೆ ಒಂದು ಒಬ್ಬ ರೋಗಿಗಳಿಗೆ ವಿತರಣೆ ಯಾವುದಾದ್ರೂ ಒಂದು ಸೌಲಭ್ಯ ಕೊಡಬೇಕು, ಅದೇ ಹಣದ ಅಂತೇಳಿ ನನ್ನ ನಿರ್ದೇಶನ ಅದ. ಅದರ ಪ್ರಕಾರ ಇವತ್ತು ಅವ್ರ ಗೆಳೆಯರ ಬಳಗ ಎಲ್ಲರೂ ಕೂಡಿ ಇವತ್ತು ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಬೆಡ್ಶೀಟ್ಗಳನ್ನು ವಿತರಣೆ ಮಾಡ್ತಿದ್ದೆವು ಈಗಾಗಲೇ. ಮತ್ತು ನಾವು ಸುಮಾರು ಇದು ಒಂದೇ ಅಲ್ಲ, ಕಲಬುರಗಿ ನಗರದಲ್ಲಿರ್ತಕ್ಕಂಥ ನಿರಾಶ್ರಿತ ಕೇಂದ್ರ ಇರದಂಥ ಭಿಕ್ಷುಕರು ಏನು ಜನ ಇದ್ದಾರ, ಇವತ್ತು 200 ಜನಕ್ಕೆ ಏನಪ್ಪ ಅಂದರೆ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಊಟ ಮತ್ತು ಸಾಯಂಕಾಲನೂ ಸಹಿತ ಊಟ ಇವತ್ತು ಈ ಗೆಳೆಯರ ಬಳಗದಿಂದ ಹಮ್ಮಿಕೊಂಡು ಯಾವುದೂ ನಾವು ಇವತ್ತು ಹುಟ್ಟುಹಬ್ಬದ ದಿನ ಯಾರೂ ಬಡವರು ಏನಪ್ಪ ಉಪವಾಸ ಇರಬಾರ್ದು ಮತ್ತು ಎಲ್ಲ ಬಡವರು ರೋಗಿಗಳ ಜೊತೆ ಬಂದವರು ಯಾರು ಚಳಿಲಿಂದ ಬಳಲಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಈ ಬೆಡ್ಶೀಟ್ಗಳು ವಿತರಣೆ ಮಾಡಿದೆವು. ಮತ್ತು ಬರ್ಕತ್ತಂಥ ದಿನಗಳಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಈ ರಾಜ್ಯದ ಅಪರೂಪ ಒತ್ತೆ ಅವ್ರು, ಯಾಕಂದ್ರೆ ಶಿಕ್ಷಣ ಪ್ರೇಮಿಗಳವರು, ಶಿಕ್ಷಣ ಮತ್ತು ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಟ್ಟಿದ್ದಕ್ಕಾಗಿ ಎಲ್ಲ ಈಗಾಗಲೇ ಎಲ್ಲ ಜಿಲ್ಲೆಯಾದ್ಯಂತ ಮತ್ತು ರಾಜ್ಯಾದ್ಯಂತ ಎಲ್ಲ ಪ್ರಿಯಾಂಕ್ ಖರ್ಗೆ ಅವರ ಅಭಿಮಾನಿ ಬಳಗದವರು ರಾಜ್ಯಾದ್ಯಂತ ಒಂದು ವಿವಿಧ ಒಂದು ಹೊಸ ಹೊಸ ಯೋಜನೆಗಳ ಮುಖಾಂತರ ಒಂದು ಈಗಾಗಲೇ ಬರ್ತ್ಡೇ ಆಚರಣೆ ಮಾಡಿದ್ರೆ, ಕಲಬುರಗಿ ನಗರದಲ್ಲಿ ಸುಮಾರು 10 ಕಡೆ ಇವತ್ತು ಅಭಿಮಾನಿಗಳ ಬಳಗದಿಂದ ಒಂದೊಂದು ಥರ ಈಗಾಗಲೇ ಕಣ್ಣಿನ ಆಸ್ಪತ್ರೆ, ಕಣ್ಣಿನ ತಪಾಸಣೆ ಆಗಿರ್ಬೋದು, ನಿರಾಶ್ರಿತ ಕೇಂದ್ರಗಳಿಗೆ ಅನ್ನದಾಸೋಹ ಮಾಡಿರ್ಬೋದು ಮತ್ತು ರುದ್ರಾಶ್ರಮದಲ್ಲಿ ಮತ್ತು ಭಿಕ್ಷುಕರಿಗೆ ಒಂದು ಒಂದು ಥರ ಅಲ್ಲ, ಹತ್ತತ್ತು ಹೊಸ ಒಂದು ಯೋಜನೆಗಳು ಕೊಟ್ಟು ಇವತ್ತು ಅವರು ಅರ್ಥಪೂರ್ಣವಾಗಿ ಬರ್ತ್ಡೇ ಆಚರಣೆ ಮಾಡಿದೆವು. ಮತ್ತು ಅವರು ಜೀವನದಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ನಾವು ಕಲಬುರಗಿ ಜನ ಕಾಣಬೇಕಂತೇಳಿ ಒಂದು ನಮ್ಮದೊಂದು ಆಸೆ ಇದೆ. ಬರ್ಕತ್ತಂಥ ದಿನಗಳಲ್ಲಿ ಇಷ್ಟರಲ್ಲಿ ಏನಪ್ಪ ಅಂತಂದ್ರೆ ಅವರು ಮುಖ್ಯಮಂತ್ರಿ ಆಗ್ತಾರೆ. ಮತ್ತು ಕರ್ನಾಟಕ ಅವ್ರು ಯಾಕಂದ್ರೆ ಗುಲ್ಬರ್ಗ ಜನ ಆರೋಗ್ಯವಾಗಿ ಇರ್ಬೇಕು, ಯಾಕೆ ನಾ ಆಸ್ಪತ್ರೆ ಕೊಟ್ಟೆ, ಇವತ್ತು 10 ಅಂತಸ್ತು ಆಸ್ಪತ್ರೆ ಕಟ್ಟಿದ್ದಾರೆ. ಇವತ್ತು ಜಿಮ್ಸ್ ಆಸ್ಪತ್ರೆ ಕಣ್ಣೆದುರೇ ಅದ. ಇದ್ರ ಜೊತೆಗೆ ಜಯದೇವ್ ಆಸ್ಪತ್ರೆ, 371 ಬೆಡ್ಡಿದ ಆಸ್ಪತ್ರೆ. ಕಲಬುರಗಿ ಜನ ಅವ್ರು ಹೋಗಿ ಯಾರು ಒಂದು ತೊಂದರೆಯಲ್ಲಿ ಬಳಲ್ತಾರ, ಅವ್ರು ಯಾರನ್ನೂ ಏನಪ್ಪ ಅಂದ್ರೆ ಬೇರೆ ರಾಜ್ಯಕ್ಕೆ, ಬೇರೆ ದೇಶಕ್ಕೆ, ಬೇರೆ ಜಿಲ್ಲೆಗೆ ನಾವು ಹೋಗಬಾರ್ದು, ಕಲಬುರಗಿಯಲ್ಲಿ ಚಿಕಿತ್ಸೆ ಪಡ್ಕೊಂಡು ಗುಣಮುಖರಾಗಬೇಕಂತೇಳಿ ಅವರು ಆಸೆ ಅದ. ಆ ಆಸೆಗೆ ಏನಪ್ಪ ಅಂತಂದ್ರೆ ನಾವು ಅವ್ರಿಗೆ ಸ್ಪಂದನೆ ಮಾಡಿ ನಾವು ಅವರು ಬಡವ್ರ ಬಗ್ಗೆ ಯಾವ ಕಾಳಜಿ ತೋರಿಸ್ತೇವೆ, ಅದೇ ಅವರ ನಿರ್ದೇಶನ ಪ್ರಕಾರ ಇವತ್ತು ಎಲ್ಲ ರೀತಿಯಿಂದ ಬಡ ಮಕ್ಕಳು ಆದಷ್ಟು ಹೆಲ್ಪ್ ಮಾಡಿದೆವು. ಅವು ಇವತ್ತು ಇಡೀ ಕಲಬುರಗಿ ಜನತೆ ಮತ್ತು ಈ ಆಸ್ಪತ್ರೆಯಲ್ಲಿದ್ದಂಥ ಎಲ್ಲ ಫಲಾನುಭವಿ ಏನು ಆಸ್ಪತ್ರೆ ರೋಗಿಗಳ ಪರವಾಗಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತೇವೆ. ಮತ್ತು ಅದ್ರ ಜೊತೆಗೆ ಒಂದು ಮುಂದಿನ ದಿನಗಳಂದ್ರೆ ಒಂದು ಒಳ್ಳೆಯ ಹುದ್ದೆ ಸಿಗಲಿ ಅಂತೇಳಿ ಮಾನ್ಯ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಗೌತಮ್ ಬುದ್ಧ, ಅಂಬೇಡ್ಕರ್ ಚೌಡಯ್ಯ ಎಲ್ಲ ನಮ್ಮ ಜನಾಂಗದ ಪ್ರಮುಖ ನಾಯಕರು ಏನಪ್ಪ ಬೇಡ್ಕೊಳ್ತೇವೆ ಸರ್.
ತಮ್ಮ ಹೆಸರು ಸರ್?
ಮಲ್ಲಪ್ಪ ಎಂ ಹೊಸ್ಮಾನಿ.
ನವೆಂಬರ್ 22 ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಪ್ರಿಯಾಂಕ್ ಖರ್ಗೆ ಅವರ ಹುಟ್ಟುಹಬ್ಬ ದಿನದಂದು ಸುಮಾರು 7 ವರ್ಷದಿಂದ ಪ್ರಿಯಾಂಕ್ ಖರ್ಗೆ ಸಾಹೇಬರು ಯಾವುದೇ ಒಂದು ಆಡಂಬರ ನೀವು ಮಾಡಬಾರ್ದು, ನನ್ನ ಬರ್ತಡೇಗೆ, ನನ್ನ ಜನ್ಮದಿನದಂದು ನೀವು ಎಲ್ಲ ಒಂದು ಬಡ ಜನರಿಗೆ ಅನುಕೂಲವಾಗ್ತಕ್ಕಂಥ ಕೆಲಸ ತಾವೆಲ್ಲರೂ ಮಾಡ್ಬೇಕಂತ ಏನು ಹೇಳಿ ಅವರು ಬೆಂಗಳೂರಲ್ಲಿ ಬರ್ತಡೇ ಮಾಡೋದನ್ನು ನಿಲ್ಲಿಸಿ, ಯಾವತ್ತು ಬರ್ತಡೇ ಅದ ಅಂತಂದ್ರೆ ಅವ್ರು ಒಂದು 2-3 ದಿವಸ ಎಲ್ಲೋ ಒಂದು ಬೇರೆ ಯಾವುದೋ ದೇವ ಇದು ಸ್ಥಳಕ್ಕೆ ಹೋಗ್ಬಿಡ್ತಾರೆ, ಲೈಕ್ ಬುದ್ಧ ಧಾರ್ಮಿಕ ಸ್ಥಳಕ್ಕೆ ಹೋಗ್ತಾರೆ. ಸೊ ಹೀಗಾಗಿ ಎಲ್ಲರೂ ಇಲ್ಲೇ ಅವರು ನಿರ್ದೇಶನದ ಮೇರೆಗೆ ನಿನ್ನೆ ರಾತ್ರಿ 12 ಗಂಟೆಯಿಂದ ನಾವು ದರ್ಗಾ ಆಗಿರ್ಬೋದು, ಶರಣಬಸವೇಶ್ವರ ಟೆಂಪಲ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು, ಮತ್ತು ಬಸ್ ಸ್ಟ್ಯಾಂಡ್ ಇರ್ಬೋದು, ಅಲ್ಲೆಲ್ಲ ರಾತ್ರಿ ಎಲ್ಲ ಕೆಲ ಚಳಿಗಾಲದಲ್ಲಿ ಸ್ವಲ್ಪ ಭಾಳ ಜಾಸ್ತಿ ಚಳಿ ಇರೋದ್ರಿಂದ ಅಲ್ಲಿ ಯಾರು ಇರ್ತಾರೆ ಅವರಿಗೆಲ್ಲ ಮಲ್ಕೊಂಡ್ರಿಗೆಲ್ಲ ಶೆಲ್ಟರ್ಸ್ ಇರಲ್ಲ, ಅವರಿಗೆಲ್ಲ ನಾವು ಬ್ಲ್ಯಾಂಕೆಟ್ಸ್ ಅದೆಲ್ಲ ಕೊಟ್ಟಿವಿ. ಇವತ್ತು ಬೆಳಗ್ಗೆ ನಾವು ಗುಲ್ಬರ್ಗದ ಕೋಸಗಿ ಕಲ್ಯಾಣ ಮಂಟಪದಲ್ಲಿ ಒಂದು ಕಣ್ಣಿನ ಶಿಬಿರನ್ನು ಹಾಕೊಂಡಿದ್ದೀವಿ. ಕೋಸಗಿ ಕಲ್ಯಾಣ ಮಂಟಪ ಆಯಿತು, ಸುಲ್ತಾನ್ ಫಂಕ್ಷನ್ ಹಾಲ್ ಆಯಿತು. ಮತ್ತು ಹಾಗೆ ಮಧ್ಯಾಹ್ನ ನಾವು ನಮ್ಮದು ನಿರಾಶ್ರಿತ ಕೇಂದ್ರ ಬಿದ್ದಾಪುರ ಕಾಲೋನಿಯಲ್ಲಿ ಏನಿದೆ, ಅಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮತ್ತು ವೃದ್ಧಾಶ್ರಮದಲ್ಲಿ ಕಲಬುರಗಿ ಮಹಾನಗರ ಪಾಲಿಕೆಯ ಮಹಾಪೌರರು, ಉಪಮಹಾಪೌರರು ಮತ್ತು ಎಲ್ಲ ನಮ್ಮ ಕಾರ್ಪೊರೇಟರ್ಸ್ಗಳು ಸೇರಿ ಅಲ್ಲಿ ಇದು ಮಾಡಿದ್ರು. ಇವಾಗ ಈಗ 4 ಗಂಟೆಗೆ ಗುಲ್ಬರ್ಗ ಜಿಮ್ಸ್ ಆಸ್ಪತ್ರೆಯಲ್ಲಿ ಈಗ ಪೇಷಂಟ್ಸ್ಗಳು ಒಳಗಡೆ ಇರ್ತಾರೆ. ಅವ್ರ ಜೊತೆ ಬಂದಂಥ ಅವ್ರ ತಂದೆ ತಾಯಿ, ಅವ್ರ ಅಣ್ಣ ತಮ್ಮಂದಿರು ಎಲ್ಲ, ಅವ್ರ ಬಂಧು ಬಳಗದವರು, ರಾತ್ರಿ ಚಳಿ ಜಾಸ್ತಿ ಇರೋದ್ರಿಂದ ಅವರಿಗೆ ನಾವೆಲ್ಲ ಚಳಿಗಾಲನಾಗ ಭಾಳ ಇದು ಆಗಿ ತೊಂದರೆ ಆಗ್ಲತ್ತದ ಅವರಿಗೆ. ಅದಕ್ಕೆ ಅವರಿಗೂ ಕೂಡ ನಾವು ಒಂದು ಬ್ಲಾಂಕೆಟ್ ಕೊಡಬೇಕು ಅಂತ ಹೇಳಿ ನಾವು ಇವತ್ತೆಲ್ಲ ನಮ್ಮ ಗೆಳೆಯರ ಬಳಗ, ಪ್ರಿಯಾಂಕ್ ಖರ್ಗೆ ಗೆಳೆಯರ ಬಳಗ ವತಿಯಿಂದ ಇವತ್ತು ನಾವು ಇನ್ನೂ ಭಾಳಷ್ಟು ಪ್ರೋಗ್ರಾಮ್ಸ್ಗಳವ, ಎಲ್ಲನೂ ನಾವು ಅಟೆಂಡ್ ಮಾಡಬೇಕಾಗ್ಯದ. ಅದಕ್ಕೆ ಇದನ್ನು ಒಂದು ನಮ್ಮ ಪ್ರೋಗ್ರಾಮ್ ಡಾಕ್ಟರ್ ಉಸ್ಮಾನ್ ಅವರು, ಸಂದೇಶ್ ಕಮ್ಮಕ್ನೂರ್ ಅವರು, ಮಲ್ಲಪ್ಪ ಹೊಸ್ಮನಿ ಅವರು, ಅಶೋಕ್ ವೀರ್ನಾಯಕ್ ಅವರು, ಎಲ್ಲ ಪ್ರಿಯಾಂಕ್ ಖರ್ಗೆ ಅಭಿಮಾನಿಗಳು, ಅರುಣ್ ಕೂರ್ನೆ ಅವರು, ಎಲ್ಲ ಪ್ರಿಯಾಂಕ್ ಖರ್ಗೆ ಅಭಿಮಾನಿ ಬಳಗದ ವತಿಯಿಂದ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಾರೆ. ಸೊ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಇನ್ನೂ ದೇವರು ಬುದ್ಧ, ಬಸವ, ಅಂಬೇಡ್ಕರ್ ಪ್ರಿಯಾಂಕ್ ಖರ್ಗೆ ಅವರಿಗೆ ರಾಜಕೀಯದಲ್ಲಿ ಇನ್ನೂ ಹೆಚ್ಚಿನ ಉನ್ನತ ಸ್ಥಾನ ಸಿಗಲಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗಲೆಂದು ನಾನು ಮತ್ತೊಮ್ಮೆ ಬುದ್ಧ, ಬಸವ, ಅಂಬೇಡ್ಕರಲ್ಲಿ ಕೇಳ್ಕೊಂತ.
ಪ್ರಿಯಾಂಕ ಖರ್ಗೆ ಸಾಬ್ರವ್ರಿಗೆ ನಮಸ್ಕಾರ ರೀ. ನಮ್ಮ ಬಡ್ರಿಗೆಲ್ಲ ಚಳ್ಯಾಗ ದವಾಖಾನ್ಯಾಗ ನಡಗಲ್ಕತ್ತಿದೇವ್ರಿ. ನಮಗೆಲ್ಲ ಪುಣ್ಯ ಕೆಲಸ ಮಾಡಕತ್ತಾರ ರೀ. ಧನ್ಯವಾದಗಳು. ಖರ್ಗೆ ಪ್ರಿಯಾಂಕ ಸಾಬ್ರಿಗೆ ಜಯವಾಗ್ಲಿ. ಖರ್ಗೆ ಪ್ರಿಯಾಂಕ ಸಾಬ್ರಿಗೆ ಜಯವಾಗ್ಲಿ. ನಮಸ್ಕಾರ ಅವ್ರಿಗೆ. ಹುಟ್ಟು ಹಬ್ಬ ಶುಭಾಶಯಗಳಿಗೆ. ಖರ್ಗೆ ಪ್ರಿಯಾಂಕ ಸಾಬ್ರಿಗೆ ಜಯವಾಗ್ಲಿ.
मैं ये प्रियांक खड़गे साहब का बर्थडे है बोल को मैं दिल से उनको बर्थडे की विश करता हूँ। मुबारक होंदे उन्होंने हर हमेशा अच्छा जींदे, ज़्यादा उम्र। कहीं को बोले तो हिंदू मुस्लिम का ये नहीं करते भेदभाव, इसलिए हमें दिल से उनको विश कर रही तो उन्होंने अच्छे से रहने, हमें ऐसी हुकूमत चाह रही, हमेशा कोई भी आंदे अच्छे से करन दे काम। मैं शुक्रिया, दिल की गहराइयों से शुक्रिया अदा कर।